ಆರ್‌ಸಿಬಿ ಮತ್ತು ಪಂಜಾಬ್ ಶುಕ್ರವಾರ ಮ್ಯಾಚ್ ಅದಾವು. 18ನೇ ತಾರೀಕಿಗೆ ತಿಂಡಿ ಮ್ಯಾಚ್ ಅದಾವು. ಅದ್ರೊಳಗೆ ಯಾರು ಗೆಲ್ತಾರಪ್ಪ ಅಂತಂದ್ರೆ ನಮ್ಮ ಬೆಂಗಳೂರು ಗೆಲ್ಬೋದು, ಏನು ಪಂಜಾಬ್ ಗೆಲ್ಬೋದು, ಎರಡೂ ಪೈಪೋಟಿ ನಡೀತಾವು. ಅದ್ರೊಳಗೆ ಟಾಸರ ಯಾರು ಅವ್ರಾರ ಗೆಲ್ಬೇಕು ಒಂದು, ಇವ್ರಾರ ಗೆಲ್ಬೇಕು ಒಂದು, ಗೆಲ್ತಾರೆ. ಒಟ್ಟು ಯಾರೋ ಒಬ್ರು ಗೆಲ್ತಾರೆ. ಗೆಳನ ನಮ್ದು ಆಗ್ಬೇಕು, ನಮ್ಗೆ ನಮ್ದು ಟಾಸ್ ಆಗುತ್ತೆ ಅನ್ಸುತ್ತೆ. ಆಯ್ತಂದ್ರೆ ಬಾಲಿಂಗ್ ತೊಗೋತಾನೆ ನಮ್ಮ ಕಾಕ, ವಿರಾಟ್ ಕೊಹ್ಲಿ ಕಾಕ. ಆಮೇಲೆ ನೆಕ್ಸ್ಟ್ ಚೇಂಜ್ ಮಾಡಿಬಿಡ್ತಾರೆ. ಹಂಗೆ ತಿಂಡಿಲೇ ನಡೀತಾವೆ. ಹೊಡ್ತಾ ಹೊಡೆದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತೇಳಿ ಹೊಡ್ತಾ ಹೊಡಿತಾರೆ. ಸಾಲ್ಟ್ ಮತ್ತು ವಿರಾಟ ಓಪನಿಂಗ್ ಬರ್ತಾರೆ ಅವರು. ಓಪನಿಂಗ್ ಬಂದು ದನ ಹೊಡೆದಂಗೆ ಹೊಡೆದು ಬಿಡ್ತಾರೆ ರನ್. ಅಲ್ಲೇ ಒಂದು 70-80 ರನ್ ಅಲ್ಲೇ ಹೊಡೆದು ಬಿಡ್ತಾರೆ. ರನ್ ಬೇಷೇ ಬರ್ತಾವು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಬರೀ ಅದೇ ಬರ್ತದೆ ರೀ. ನಾನು ಮೊನ್ನೆ ಮ್ಯಾಚ್ ಒಳಗೆ ಅದೇ ಕೇಳಿಬಿಟ್ಟೇವಿ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತೇಳಿ. ಅವ ಹೆಟ್ಟದ ಹೆಟ್ಟದ ರನ್, ಬಿಗ್ ಸ್ಕೋರ್ ಹತ್ರ ಬರ್ತದೆ. ಭಕ್ತಿ ಕ್ರಿಕೆಟ್ಗೆ, ಪ್ರೀತಿ ವಿರಾಟ್ಗೆ, ಜೀವ ಎಬಿಡಿಗೆ, ಉಸಿರು ಆರ್‌ಸಿಬಿಗೆ. ಈ ಸಲ ಅಲ್ಲ, 60 ಸಲ ಸೋತರು ಆರ್‌ಸಿಬಿನೇ ನಮ್ಮದು ಟೀಮ್. ಹೊಯ್ಕೊಳ್ಳೋರು ಹೊಯ್ಕೋರಿ, ಏನು ಬೇಕಾದರೂ ಮಾಡಿರಿ. ನಮ್ಮ ಐಪಿಎಲ್ ಅಂದರೆ ಒಬ್ಬ ಹವಾ ಇದೆ, ಆರ್‌ಸಿಬಿ ಅಂದರೆ ಒಬ್ಬ ಭಯ ಭಯ ಇದೆ. ಸೋತ್ರು ಅಲ್ಲ ಸತ್ರು ಆರ್‌ಸಿಬಿನೇ ಇರಲಿ. ಸೋತ್ರು ಅಲ್ಲ ಸತ್ರು ಆರ್‌ಸಿಬಿ ಟೀಮಿಗೆ ಸಪೋರ್ಟ್ ಮಾಡೋದು, ಆರ್‌ಸಿಬಿನೇ ಗೆಲ್ಲೋದು ಪಕ್ಕಾ. ಈ ಸಲ ಕಪ್ ನಮ್ದು. ಉರ್ಸೋದು ಯಾರಿಗೆ? ಅಂಕಲ್ ಮಕ್ಕಳಿಗೆ ಉರ್ಸೋದು, ಒಂದೇ ಮಾತು ಹೇಳೋದು. ಬೇರೆಯವರ ಮನೆಯಲ್ಲಿ ಗೆದ್ದಾಯ್ತು, ತವರು ಮನೆಯಲ್ಲಿ ಗೆಲ್ಲುವ ಸಮಯ. ಎರಡು ಮ್ಯಾಚ್ ಸೋತೇವ್ರಿ ಅಲ್ಲಿ ತವರು ಮನೆಯಲ್ಲಿ. ಅವರು ಆರ್‌ಸಿಬಿ ಬೆಂಗಳೂರು ಟೀಮಿನಲ್ಲಿ ನಮ್ಮ ನಮ್ಮ ಹೋಮ್ ಗ್ರೌಂಡ್ ಒಳಗೆ ಸೋತೇವಿ ಈ ಸಲ. ಪಕ್ಕ ಈ ಸಲ ಪಂಜಾಬ್ ವಿರುದ್ಧ ಮ್ಯಾಚ್ ಐತಿ, ಪಕ್ಕ ಹೊಡಿತೇವೆ. ಪಕ್ಕಾ ಮಾರೇಗಾ ಉಸ್ಕೋ ಟೀಮ್ ಕೋ ಹಮೇ ಆರ್‌ಸಿಬಿ ವಾಲೆ ಹೈ, ಆರ್‌ಸಿಬಿ ಪಕ್ಕಾ ಜೀತೇಗಿ. 17 ವರ್ಷವಾಯ್ತು, 17 ವರ್ಷವಾಯ್ತು ಸೋತು ಮಧ್ಯಮಹಾಸ, ಈ ವರ್ಷ ಗೆಲ್ಲೋದು ಇತಿಹಾಸ. 18ನೇ ಅವಧಿಯಲ್ಲಿ ಗೆಲ್ಲೋ ಇತಿಹಾಸ ನಮ್ಮದು ಆರ್‌ಸಿಬಿ ಟೀಮಿಗೆ ಐತಿ. ಪಕ್ಕಾ ಗೆಲ್ಲೋದು ಆರ್‌ಸಿಬಿನೇ. ಕಿಸೆಕೋ ನೈ ಡರ್ತಾ ಟೀಮು, ಕಿಸಿಕೋ ಮಾರ್ಕೆ ನಟಾಯಿಗ. ಮುಂದಿನ ಟೀಮಿಗೆ ಇದ್ದಿದ್ದು ಹೊಡೆದು ತಿಕ್ಕಿ ಬಿಡ್ತೇವೆ ನಾವು. ಸೀದಾ ಹೊಡ್ತಾ ಹೊಡೆದು ಕಳಿಸಿ ಬಿಡ್ತೇವೆ. ನೀವು ಮನೆಗೆ ನಡ್ರಿ ನೀವು. ಪಕ್ಕಾ ಗೆಲ್ಲೋದು ನಾವೇ ಸರಿ. ಆದರೂ ಈ ಸಲ ಕಪ್ ನಮ್ಮದ. ಅಂಕಲ್ ಮಕ್ಕಳಿಗೆ ಹೇಳೋದು ಬಂದರೆ, ಆದರೂ ಈ ಸಲ ಕಪ್ ನಮ್ದು. ಜೈ ಆರ್‌ಸಿಬಿ. ಈ ಸಲ ಕಪ್ ನಮ್ಮದೇ. ಜೈ ಆರ್‌ಸಿಬಿ.
ನಾನು ಹೇಳೋದು ಬಂದ್ರೆ ವಿರಾಟ್ ಕೊಹ್ಲಿ ಆಗಿದ್ದೀನಿ ತಂದೆ, ಈ ಸಲ ಕಪ್ ನಮ್ದ. ಇಲ್ಲಿವರೆಗೂ ಬ್ಯಾರೆ ಆಟ, ಇನ್ಮೇಲೆ ಬ್ಯಾರೆ ಆಟ. ನಮ್ಮ ಮಣ್ಣಿನಲ್ಲಿ ಸೋಲೋದು ಮಾತೇ ಇಲ್ಲ. ಎಲ್ಲಪ್ಪ ಅಂತಂದ್ರೆ ಬೆಂಗಳೂರು ಹೋಮ್ ಗ್ರೌಂಡಲ್ಲಿ ಸೋಲೋ ಮಾತೇ ಇಲ್ಲ. ಆದ್ರೆ ಎರಡು ಮ್ಯಾಚ್ ಸೋತೇವೆ ಅಷ್ಟೇ, ಇನ್ನ ಗೆಲ್ಲೋದೇ ಭಾಳ ಐತಿ. ಇವತ್ತು 18ನೇ ತಾರೀಕಿಗೆ ಪಂಜಾಬ್ ವಿರುದ್ಧ ಹೊಡೆದೇ ಹೊಡಿತೇವೆ, ಗೆಲ್ಲೋದು. ಲವ್ ಮಾಡಿದ್ದಿ ಅಂದರೆ ಕೈ ಕೊಟ್ಟು ಹೊಗಳುತ್ತಾರೆ. ಲವ್ ಮಾಡಿದ್ದಿ ಅಂದ್ರೆ ಕೈ ಕೊಟ್ಟು ಹೊಗಳುತ್ತಾರೆ. ಇಲ್ಲಿ ಬೇಬಿ, ಈ ಸಲ ಕಪ್ ನಮ್ದ, ಎತ್ತಿ ಹಿಡಿಯೋದು ನಮ್ಮ ಆರ್‌ಸಿಬಿ ಟೀಮ್. ಲವ್ ಮಾಡಿದ್ರೆ ಕೈ ಕೊಟ್ಟು ಹೊಗಳುತ್ತಾರೆ. ಬೇಬಿ, ಈ ಸಲ ಕಪ್ ಎತ್ತಿ ಹಿಡಿಯೋದು ನಮ್ಮ ಆರ್‌ಸಿಬಿ ಟೀಮ್. ಜೈ ಆರ್‌ಸಿಬಿ. ಲವ್ ಮಾಡಿ ಕೈ ಕೊಟ್ಟ ಹೊಗಳುತ್ತಾರೆ. ಆದ್ರೆ ಬೇಬಿ, ಈ ಸಲ ಕಪ್ ನಮ್ದ, ಎತ್ತಿ ಹಿಡಿಯೋದು ನಮ್ಮ ಆರ್‌ಸಿಬಿ ಟೀಮ್. ಜೈ ಆರ್‌ಸಿಬಿ.